ನಮಸ್ಕಾರ ರೀ ಎಲ್ಲರಿಗೂ, paakasangama ಚಾನಲ್ಗೆ ನಿಮ್ಮೆಲ್ಲರಿಗೂ ಆದರದ ಸುಸ್ವಾಗತ. ಇವತ್ತು ನಾವು ಹೋಟೆಲ್ನಾಗ ಮಸಾಲೆ ದೋಸೆ ಒಳಗೆ ಆಲೂಗಡ್ಡೆ ಪಲ್ಯ ಹಾಕಿರ್ತಾರಲ್ರಿ, ಅದನ್ನು ಹೆಂಗೆ ಮಾಡೋದು ಅಂಥೇಳಿ ನೋಡೋಣ ಬರ್ರಿ. ಇದನ್ನು ನಾವು ಬರೀ ಮಸಾಲೆ ದೋಸೆ ಜೊತೆಗೆ ಅಷ್ಟೇ ಅಲ್ಲ, ಚಪಾತಿ ಜೊತೆ ಪೂರಿ ಜೊತೆಗೂ ತಿನ್ಬೋದು. ಶುಚಿಯಾಗಿ ರುಚಿಕಟ್ಟಾಗಿ ನಾವು ಮನ್ಯಾಗ ಮಾಡ್ಕೊಂಡು ತಿನ್ಬೋದು. ಹೆಂಗೆ ಮಾಡೋದು ಅಂಥೇಳಿ ನೋಡೋಣ ಬರ್ರಿ. ಮೊದಲಿಗೆ ನಾವು ಬುಟ್ಟಿ ಒಳಗೆ ನಾಲ್ಕು ದೊಡ್ಡ ಚಮಚ ಎಣ್ಣೆ ತೊಗೊಳ್ಳೋಣ್ರಿ. ಆಲೂಗಡ್ಡೆ ಪಲ್ಯಕ್ಕೆ ಒಂದು ಸ್ವಲ್ಪ ಎಣ್ಣೆ ಜಾಸ್ತಿ ಹಿಡಿತದ, ಆಲೂಗಡ್ಡೆ ಎಣ್ಣೆಯನ್ನೆಲ್ಲ ಹಿಡ್ಕೊಂಡ್ಬಿಡ್ತದ. ಈಗ ಅರ್ಧ ಚಮಚದಷ್ಟು ಸಾಸಿವೆ ಹಾಕೊಳ್ಳೋಣ. ಸಾಸಿವೆ ಚಟಪಟ ಅಂದಮೇಲೆ ಅರ್ಧ ಚಮಚದಷ್ಟು ಜೀರಿಗೆ ಹಾಕೊಳ್ಳೋಣ. ಇದಕ್ಕೀಗ ಒಂದು ಚಮಚದಷ್ಟು ಉದ್ದಿನ ಬೇಳೆ ಹಾಕೊಳ್ಳೋಣ. ಹಂಗೆ ಒಂದು ಚಮಚದಷ್ಟು ಕಡ್ಲಿ ಬೇಳೆ ಹಾಕೊಳ್ಳೋಣ. ಎರಡು ಚೆಂದಾಗಿ ಹುರ್ಕೊಳ್ಳೋಣ. ಉದ್ದಿನ ಬೇಳೆ ಕಡ್ಲಿ ಬೇಳೆ ಹೊಂಬಣ್ಣಕ್ಕೆ ಬರಬೇಕು. ತಿನ್ನೋ ಮುಂದೆ ಉದ್ದಿನ ಬೇಳೆ ಕಡ್ಲಿ ಬೇಳೆ ಬಾಯಾಗ ಬಂದಾಗ ಭಾಳ ರುಚಿ ಅನ್ನಿಸ್ತಾವೆ ನೋಡ್ರಿ. ಈಗ ಇದಕ್ಕೆ ಎರಡು ದೊಡ್ಡ ಉಳ್ಳಾಗಡ್ಡಿನ ಸಣ್ಣಕ್ಕೆ ಉದ್ದಕ್ಕೆ ಹೆಚ್ಚಿ ಹಾಕೊಳ್ಳೋಣಂತ್ರಿ. ಚೆಂದಾಗಿ ತಾಳ್ಸ್ಕೊಳ್ಳೋಣ್ರಿ ಉಳ್ಳಾಗಡ್ಡಿನ. ಸ್ವಲ್ಪ ಬಣ್ಣ ಚೇಂಜ್ ಆದ್ರೆ ಸಾಕು, ಭಾಳ ತಾಳ್ಸೋದು ಬೇಡ. ದೋಸೆ ಜೊತೆ ತಿನ್ನೋ ಮುಂದೆ ಒಂಚೂರು ಬಾಯಾಗ ಕುರುಮ್ ಕುರುಮ್ ಅಂತ ಬರ್ತಾವೆ ನೋಡ್ರಿ ಉಳ್ಳಾಗಡ್ಡಿ, ಅವು ಭಾರಿ ಚಲೋ ಅನ್ನಿಸ್ತಾವು. ನೆಕ್ಸ್ಟ್ ಈಗ ಎರಡು ಹಸಿಮೆಣ್ಸಿನ್ಕಾಯಿ ಹೆಚ್ಕೊಂಡು ಹಾಕ್ಕೊಂಡಿವಿ. ನಿಂಗೆ ಖಾರ ಬೇಕಾಗಿತ್ತಂತಂದ್ರೆ ಇನ್ನೊಂದೆರಡು ಹಾಕೋರಿ. ಹಂಗೆ ಒಂದು ಕಡ್ಡಿ ಕರ್ಬೇವು ಹಾಕ್ಕೊಂಡಿವಿ. ಒಂದು ಅರ್ಧ ಚಮಚ ಇಂಗು, ಅರ್ಧ ಚಮಚ ಅರ್ಶಿನ ಪುಡಿ, ಅರ್ಧ ಚಮಚದಷ್ಟು ಶುಂಠಿ ಪೇಸ್ಟ್ ಹಾಕಿ ಚೆಂದಾಗಿ ಕೈಯಾಡ್ಸ್ಕೊಳ್ಳೋಣಂತ. ಇದಕ್ಕೆ ಈಗ ನಾನು ದೊಡ್ಡ ಮೂರು ಆಲೂಗಡ್ಡೆಗಳನ್ನ ಬೇಯಿಸ್ಕೊಂಡು ಸಿಪ್ಪಿ ತೆಗೆದು ಸ್ಮ್ಯಾಶ್ ಮಾಡಿದ್ದನ್ನು ಮಿಕ್ಸ್ ಮಾಡ್ಕೊಳತ್ತೀನಿ ನೋಡ್ರಿ. ಚೆಂದಾಗಿ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ಈಗ ಅರ್ಧ ಚಮಚದಷ್ಟು ಉಪ್ಪು, ಒಂದು ಚಮಚದಷ್ಟು ನಿಂಬೆಹಣ್ಣು ರಸ, ಹಂಗೆ ಒಂದು ಕಾಲು ಚಮಚದಷ್ಟು ಸಕ್ಕರೆ ಹಾಕ್ಲತ್ತೀನಿ. ಸಕ್ಕರೆ ಆಪ್ಷನಲ್ ನೋಡ್ರಿ, ನಿಮಗೆ ಬೇಡ ಅಂದ್ರೆ ಸ್ಕಿಪ್ ಮಾಡಿರಿ. ಆಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಎಲ್ಲನೂ ಹಾಕಿ ಚೆಂದಾಗಿ ಮಿಕ್ಸ್ ಮಾಡಿದ್ರೆ ನಮ್ಮ ಆಲೂಗಡ್ಡೆ ಪಲ್ಯ ರೆಡಿ ಅದ ನೋಡ್ರಿ. ಮಸ್ತ್. ನಾ ಮಾಡೋ ರೆಸಿಪಿಗಳೇನ್ರೆ ನಿಮಗೆ ಇಷ್ಟ ಆದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಮುಂದಿನ ರೆಸಿಪಿಯೊಂದಿಗೆ ಲಘೂನ ಸಿಗೋಣಂತ. ಸರ್ವೇ ಜನ ಸುಖಿನೋ ಭವಂತು.